ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಪ್ಪ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾವೀಗಿರೋಂಥ ಜಾಗ ಬಂದ್ಬಿಟ್ಟು ಗಂಡು ಮೆಟ್ಟಿದ ನಾಡು, ವೀರ ಮದಕರಿ ನಾಯಕರು ಆಳಿದಂತಹ ನಾಡು, ನಮ್ಮ ಓಬವ್ವನ ನಾಡು ಚಿತ್ರದುರ್ಗದಲ್ಲಿದ್ದೀವಿ. ಸೊ ಬನ್ನಿ, ಚಿತ್ರದುರ್ಗದ ಕೋಟೆಯ ಮುಂದೆ ಇದ್ದೀನಿ. ಯಾವ ರೀತಿ ಇದೆ ಕೋಟೆ ಅನ್ನೋದನ್ನ ತಿಳ್ಕೊಂತ ಹೋಗುವ. ಸೊ ನಾವೀಗ ಇರ್ತಕ್ಕಂಥ ದ್ವಾರ ಬಂದ್ಬಿಟ್ಟು ಆನೆಬಾಗ್ಲು ದ್ವಾರ ಅಂತ. ಸೊ ಇದು ಮೂರನೇ ದ್ವಾರ. ಮೊದಲನೇ ಎರಡನೇ ದ್ವಾರಗಳು ನಗರದೊಳಗೆ, ನಗರ ಬೆಳೀತಾ ಬೆಳೀತಾ ಅದರೊಳಗೆ ಸೇರ್ಕೊಂಡ್ಬಿಟ್ಟಿವೆ. ಸೊ ಇದು ಮೂರನೇ ದ್ವಾರ. ಇದೇ ನಮಗೆ ಅಫಿಷಿಯಲ್ ಆಗಿ ಎಂಟ್ರಿ ಕೊಡ್ಲಿಕ್ಕಿರುವಂತಹ ದ್ವಾರ. ಸೊ ಬನ್ನಿ, ಮುಂದೆ ಯಾವ ರೀತಿ ಇದೆ ಅನ್ನೋದನ್ನೆಲ್ಲ ತಿಳಿಸ್ತಾ ಹೋಗ್ತೀನಿ. ನೋಡ್ತಾ ಇದ್ದೀರಲ್ಲ ಈ ಒಂದು ಕಲ್ಲಿನ ಆಕೃತಿನ. ಸೊ ಇದು ಏನಪ್ಪಾ ಅಂದ್ರೆ, ಸೊ ನೋಡಿ ಅಲ್ಲಿ ಬಾಗ್ಲು ಕಾಣ್ತಾ ಇದೆಯಲ್ಲ, ಆ ಬಾಗ್ಲಿಗೆ ಆಗಿನ ಕಾಲದಲ್ಲಿ ಡೋರ್ ಇದೆಯಲ್ಲ, ಆ ಡೋರ್ನ ಎಳೆದು ಚೈನಲ್ಲಿ ಕಟ್ಟಲಿಕ್ಕೆ ಮಾಡಿದ್ದಂತಹ ಒಂದು ಸಾಧನ ಇದು. ಕಲ್ಲಿನಲ್ಲಿ ಮಾಡಿರ್ತಕ್ಕಂತಹ ಒಂದು ಸಾಧನ. ಸೊ ನೋಡಿ ಯಾವ ರೀತಿ ಇದೆ ಅಂತ.
ಹಾಗೆ ಸ್ವಲ್ಪ ಮುಂದೆ ಹೋದರೆ ಎಣ್ಣೆ ಹೊಳ ಕಂಡು ಬರುತ್ತೆ ನಮಗೆ. ಈ ಒಂದು ಎಣ್ಣೆ ಕೊಳದ ವಿಶೇಷತೆ ಏನಪ್ಪ ಅಂದರೆ, ಅಂದಿನ ಕಾಲದಲ್ಲಿ ಎಲೆಕ್ಟ್ರಿಸಿಟಿ ಏನೂ ಇರಲಿಲ್ವಲ್ಲ, ಆ ಕಾಲದಲ್ಲಿ ಈ ಒಂದು ಕೋಟೆನ ಬೆಳಗಿಸ್ಲಿಕ್ಕೆ ಇದ್ದಂತಹ ಒಂದು ಮಾರ್ಗ ಅಂದರೆ ಅದು ದೀಪ. ದೀಪಕ್ಕೆ ಬೇಕಾಗಿರುವಂತಹ ಎಣ್ಣೆಯನ್ನು ತಯಾರಿಸ್ತಿದ್ದಂತಹ ಜಾಗ ಇದು. ಜನರಿಂದ ತೆರಿಗೆ ರೂಪದಲ್ಲಿ ಹೊಂಗೆ ಬೀಜ, ಸಾಸಿವೆ ಬೀಜ, ಹರಳು ಈ ರೀತಿಯ ಕಚ್ಚಾ ಪದಾರ್ಥಗಳನ್ನು ಸಂಗ್ರಹಿಸಿ ಎಣ್ಣೆಯನ್ನು ತಯಾರಿಸ್ತಿದ್ರು. ಸೊ ಎಣ್ಣೆ ತಯಾರಿಸ್ತಿದ್ದಂತಹ ವ್ಯಕ್ತಿ ಉಳ್ಕೊಂತಿದ್ದಂಥ ಜಾಗ ನೋಡ್ಬೋದು ನೀವಿಲ್ಲಿ.
ಸೊ ನೀವೀಗ ನೋಡ್ತಾ ಇದ್ದೀರಲ್ಲ, ಇವು ಬಂದ್ಬಿಟ್ಟು ಗಾರೆ ಅರಿಯುವ ಕಲ್ಲು ಅಂತ. ಸೊ ಇವನ್ನ ಯಾವುದಕ್ಕೋಸ್ಕರ ಬಳಸ್ತಿದ್ರಪ್ಪ ಅಂದರೆ, ಆಗಿನ ಕಾಲದಲ್ಲಿ ಈ ಕೋಟೆ ಇದೆಯಲ್ಲ, ಈ ಕೋಟೆ ಕಾಂಪೌಂಡ್ ಇದೆಯಲ್ಲ, ಆ ಕಾಂಪೌಂಡ್ಗೆಲ್ಲ ಗಾರೆ ಲೇಪನ ಮಾಡೋರು. ಸೊ ಅದಕ್ಕೋಸ್ಕರ ಇಲ್ಲಿ ಗಾರೆನ ಅರಿಯೋರು. ಯಾವ ರೀತಿ ಅರಿಯೋರಪ್ಪ ಅಂದರೆ, ಬಳಪದ ಕಲ್ಲಾಗಿರ್ಬೋದು, ಸುಣ್ಣ ಆಗಿರ್ಬೋದು, ಬೆಲ್ಲ ಆಗಿರ್ಬೋದು, ಎಲ್ಲ ಮಿಶ್ರಣ ಮಾಡಿಬಿಟ್ಟು, ಸೊ ಮಿಶ್ರಣವನ್ನು ಒಂಥರ ವಜ್ರ ಗಾರೆ ಬರೋ ರೀತಿ ಅರಿದ್ಬಿಟ್ಟು ಅದನ್ನ ಗಾರೆಗೆ ಮೆತ್ತೋರು. ಸೊ ಅದು ಯಾವ ರೀತಿ ಗಟ್ಟಿಯಾಗೋದಪ್ಪ ಅಂದರೆ, ಯಾವ ಕಾಲಕ್ಕೂ ಸಹ ಅದು ಏನು ಅಳ್ಳಾಡದಿರೋ ರೀತಿಯಲ್ಲಿ ಸಹ ಇದು ಬೆಂಡಾಗೋದು. ಅಷ್ಟು ಇದು ವಜ್ರಗಾರೆ ಅರಿಯುವಂತಹ ಜಾಗ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದನ್ನ ಕಂದಕ ಅಂತ ಕರಿತೀವಿ. ಸೊ ಈಗಿನ ಭಾಷೆಯಲ್ಲಿ ಹೇಳ್ಬೇಕು ಅಂದರೆ ಬಾವಿ. ಇದು ಬಾವಿನೇ ಒಂಥರ ಸ್ಟಾರ್ ಶೇಪಲ್ಲಿದೆ. ಸೊ ಈ ರೀತಿ ಕಂದಕಗಳು ಇಲ್ಲಿ ನೋಡಿ ಕಿಲೋಮೀಟರ್ ಗಟ್ಟಲೆ ಇದ್ದು, ಕೋಟೆಯ ಸುತ್ತೆಲ್ಲ ಇದ್ದು, ಕೋಟೆಯ ಒಳಗೂ ಕೂಡ ಇದ್ದು. ಸೊ ಇವನ್ನ ಯಾಕೆ ಮಾಡ್ಕೊಂಡಿದ್ರಪ್ಪ ಅಂದರೆ, ಸೊ ಕೋಟೆಗೆ ಬಿದ್ದಂತಹ ನೀರು ಬಂದು ಇಲ್ಲಿ ಸಂಗ್ರಹ ಆಗ್ಲಿಕ್ಕೋಸ್ಕರ ಇದನ್ನ ಮಾಡ್ಕೊಂಡಿದ್ರು. ಆಮೇಲೆ ಈ ಒಂದು ನೀರೊಳಿಕೆ ವಿಷಪೂರಿತ ಜಂತುಗಳನ್ನು, ಈ ಚೇಳಾಗಿರ್ಬೋದು, ಹಾವಾಗಿರ್ಬೋದು, ಮೊಸಳೆಗಳನ್ನ ಸಹ ಬಿಡೋರು. ಯಾಕೆ ಬಿಡೋರಪ್ಪ ಅಂದ್ರೆ ಯಾರೇ ಶತ್ರುಗಳು ಸಹ ಅವನ್ನ ಸುಲಭವಾಗಿ ಕೋಟೆಯ ಒಳಗೆ ಬರ್ದಂಗಿರ್ಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಇದನ್ನ ಬಿಡೋರು. ಆಮೇಲೆ ಇವು ಮಳೆಗಾಲದಲ್ಲಿ ತುಂಬ್ಕೊಂಡ್ಬಿಟ್ಟು ಬೇಸಿಗೆ ಕಾಲದಲ್ಲೆಲ್ಲ ನೀರನ್ನ ಈ ಕೋಟೆಗೆಲ್ಲ ನೀರನ್ನ ಪ್ರೊವೈಡ್ ಮಾಡೋವು. ಕೋಟೆ ಇದೆಯಲ್ಲ, ಈ ಕೋಟೆ ಬಂದ್ಬಿಟ್ಟು ಇಡೀ ನಮ್ಮ ದಕ್ಷಿಣ ಭಾರತಕ್ಕೆ ಎರಡನೇ ಅತಿ ದೊಡ್ಡ ಕೋಟೆ. ಸೊ ಈ ಒಂದು ಚಿತ್ರದುರ್ಗದ ಕೋಟೆ ಇದೆಯಲ್ಲ, ಸಿಡಿಲಿಗೂ ಬೆಚ್ಚದ ಉಕ್ಕಿನ ಕೋಟೆ ಅಂತಲೇ ಕರಿತಿದ್ವಿ. ಸೊ ಯಾಕೆ ಕರಿತಿದ್ವಿ ಅಂದ್ರೆ, ಹೈದರಾಲಿ ಅವರು ಅಟ್ಯಾಕ್ ಮಾಡ್ತಾರಲ್ಲ, ಅಂತ ಸಮಯದಲ್ಲಿ ಅವರು ಫಿರಂಗಿಗಳನ್ನ ಇಟ್ಕೊಂಡು ಇದಕ್ಕೆ ಅಟ್ಯಾಕ್ ಮಾಡ್ತಾರೆ. ಸೊ ಅಂಥ ಟೈಮ್ನಲ್ಲೂ ಸಹ ಈ ಒಂದು ಕೋಟೆ ಒಂದೇ ಒಂದು ಕಿಂಚಿತ್ತು ಅಳ್ಳಾಡಲ್ಲ. ಸೊ ಅದಕ್ಕೆ ಇದನ್ನ ಸಿಡಿಲಿಗೂ ಬೆಚ್ಚದ ಉಕ್ಕಿನ ಕೋಟೆ ಅಂತ ಕರಿತೀವಿ.
ಇದು ಬಂದ್ಬಿಟ್ಟು ಕೋಟೆಯ ಮ್ಯಾಪು. ಕೋಟೆಯ ಪ್ಲೇಸ್ಗಳನ್ನ ನಂಬರ್ ಮುಖಾಂತರ ಗುರುತಿಸ್ಲಿಕ್ಕೋಸ್ಕರ ಮಾಡಿರುವಂತಹ ಒಂದು ಮ್ಯಾಪ್.
ಒಂದು ಕೋಟೆನ ಸುಮಾರು 10ನೇ ಶತಮಾನದಿಂದ, ಅಂದ್ರೆ ಕದಂಬರ ಕಾಲದಿಂದಲೂ ಸಹ ಈ ಒಂದು ಕೋಟೆನ ಕಟ್ತಲೇ ಬಂದಿದ್ದಾರೆ. ಕದಂಬರ ಕಾಲದಿಂದಲೂ ಸಹ ವೀರ ಮದಕರಿ ನಾಯಕರು ಆಳಿದ್ರಲ್ಲ, ಆ ಕಾಲದವರೆಗೂ ಸಹ ಈ ಒಂದು ಕೋಟೆನ ಅಭಿವೃದ್ಧಿ ಪಡಿಸ್ತಲೇ ಬಂದ್ರು, ಅಭಿವೃದ್ಧಿ ಪಡಿಸ್ತಲೇ ಬಂದ್ರು. 779ರಲ್ಲಿ ಬಂದಂತಹ ಹೈದರಾಲಿ ಈ ಒಂದು ಕೋಟೆ ಮೇಲೆ ಅಟ್ಯಾಕ್ ಮಾಡ್ತಾರೆ. ಅಂತ ಟೈಮ್ನಲ್ಲಿ ಈ ಒಂದು ಕೋಟೆ ಸಿಡಿಲಿಗೂ ಸಹ ಬೆಚ್ಚದ ಕಲ್ಲಿನ ಕೋಟೆ ಅಂತ ಗುರುತಿಸ್ಕೊಂಡಿದ್ದಂತಹ ಕೋಟೆನ ಸುಮಾರು ತಿಂಗಳುಗಳ ಕಾಲ ದೋಚಿ ಹೋಯ್ತಾರೆ.
Father and I went down to camp along with Captain Gooding, and there we saw the men and boys as thick as hasty pudding.
Yankee Doodle, keep it up, Yankee Doodle dandy. Mind the music and the step, and with the girls be handy.
And there was Captain Washington and gentle folks about him. They say he's grown so tarnal proud he will not ride without them.
Yankee Doodle.
ಒಂದು ಗಮನಿಸಿದಂತ ವಿಚಾರ ಏನಪ್ಪಾ ಅಂದ್ರೆ, ಅಲ್ಲಲ್ಲೇ ಅಲ್ಲಲ್ಲೇ ಆ ಸರ್ಪದ ಒಂದು ಕೆತ್ತನೆ ಮಾಡಿದ್ದಾರೆ. ಯಾಕೆ ಹಂಗ್ ಮಾಡಿದ್ದಾರೆ ಅಂದ್ರೆ, ಸೊ ಇದು ಒಂದು ಕೋಟೆ ಏನಿದೆ ಸರ್ಪದಿಂದ ಇನ್ಸ್ಪಿರೇಷನ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆಂದ್ರೆ ಸರ್ಪ ಯಾವ ರೀತಿ ಹೋಗುತ್ತೆ, ಜಿಗ್ಜಾಗ್ ಜಿಗ್ಜಾಗ್ ರೀತಿ ಹೋಗುತ್ತಲ್ಲ, ಸೊ ಅದೇ ರೀತಿ ಕೋಟೆ ಕನ್ಸ್ಟ್ರಕ್ಷನ್ ಆಗಿರೋದು ಜಿಗ್ಜಾಗ್ ರೀತಿ ಜಿಗ್ಜಾಗ್ ರೀತಿನೇ ಕನ್ಸ್ಟ್ರಕ್ಷನ್ ಆಗಿದೆ. ಜಿಗ್ಜಾಗ್ ರೀತಿ ಜಿಗ್ಜಾಗ್ ರೀತಿ ಯಾಕೆ ಕೋಟೆ ಕನ್ಸ್ಟ್ರಕ್ಷನ್ ಆಗಿದೆಯಪ್ಪ ಅಂತಂದ್ರೆ, ಸೊ ನೋಡಿ, ಡೈರೆಕ್ಟ್ ಸ್ಟ್ರೈಟ್ ಇದ್ರೆ ಏನಾದ್ರು ಕೋಟೆಯ ಬಾಗ್ಲು, ಆಗಿನ ಕಾಲದಲ್ಲಿ ಏನ್ ಮಾಡಾರಪ್ಪ ಅಂದ್ರೆ, ಜನರೆಲ್ಲ ಸೇರಿ ಮರದ ದಿಮ್ಮಿ ಇರ್ತಾವಲ್ಲ, ಆಗಿನ ಕಾಲದ ಪಿಕ್ಚರ್ ಅಲ್ಲೆಲ್ಲ ನೋಡಿರ್ತೀವಲ್ಲ, ಮರದ ದಿಮ್ಮಿ ಇರ್ತದಲ್ಲ, ಸೊ ಅದ್ರಲ್ಲಿಂದ ಗುದ್ದಿ ಗುದ್ದಿ ಕೋಟೆನ ಬಾಗ್ಲನ್ನ ಹೊಡೆದಾಕ್ಬಿಡೋರು. ಇಲ್ಲದೆ ಹೋದ್ರೆ ಆನೆಗಳಿಂದ ಗುದ್ಸಿ ಗುದ್ಸಿ ಅದನ್ನೆಲ್ಲ ಹೊಡೆದಾಕಿ ಅದ್ರೊಳಗೆ ನುಗ್ಗೋದಾಯ್ತು. ಸೊ ಅದರಿಂದ ಅದನ್ನ ಜಿಗ್ಜಾಗ್ ರೀತಿ ಜಿಗ್ಜಾಗ್ ರೀತಿ ಕಟ್ಟಿರ್ತಾರೆ. ಸೊ ಹಂಗಿದ್ದಾಗ ಯಾವುದೇ ರೀತಿಯ ಉಪಕರಣಗಳನ್ನ ಬಳಸಿ ಅದನ್ನ ಮುರಿದಾಕ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ.
ಕೋಟೆಯ ಒಳಗಡೆ ಸುಮಾರು 14 ಪ್ರಮುಖ ದೇವರುಗಳ ಒಂದು ದೇವಸ್ಥಾನಗಳನ್ನ ಕಾಣ್ಬೋದು. ಏಕನಾಥೇಶ್ವರಿ ಆಗಿರ್ಬೋದು, ವಿನಾಯಕ ಆಗಿರ್ಬೋದು, ಈ ರೀತಿ ಸುಮಾರು 14 ದೇವರುಗಳ ದೇವಸ್ಥಾನನ ನಾವು ಈ ಕೋಟೆ ಒಳಗಡೆ ಕಾಣ್ಬೋದಾಗಿದೆ. ಸೊ ಕೋಟೆಯ ಉದ್ದಗಲಕ್ಕೂ ಕೂಡ ಅಲ್ಲಲ್ಲೇ ಅಲ್ಲಲ್ಲೇ ಆ ದೇವಾಲಯಗಳು ಸಹ ಕಂಡು ಬರ್ತವೆ. ಚಿತ್ರದುರ್ಗಕ್ಕೆ ಬಂದ್ಬಿಟ್ಟು ಒನಕೆ ಓಬವ್ವನ ಕಿಂಡಿ ತೋರಿಸ್ತಾ ಹೋದ್ರೆ ಅದಕ್ಕೆ ಏನಾದ್ರು ಪೂರ್ಣ ಆಯ್ತು ಅಂತ ಅನ್ಸುತ್ತಾ? ಸೊ ಇಲ್ಲ. ಹಾಗೆ ಚಿತ್ರದುರ್ಗಕ್ಕೆ ಕೋಟೆಗೆ ಎಷ್ಟು ಇತಿಹಾಸ ಇದೆ, ಸೊ ಈ ಒನಕೆ ಓಬವ್ವನ ಕಿಂಡಿಗೂ ಕೂಡ ಅಷ್ಟೇ ಇತಿಹಾಸ ಇದೆ. 1779ರಲ್ಲಿ ಹೈದರಾಲಿಯ ಸೈನ್ಯವು ಇದೇ ಒಂದು ಕಿಂಡಿಯ ಮುಖಾಂತರ ಈ ಕೋಟೆಯ ಒಳಕ್ಕೆ ನುಗ್ಲಿಕ್ಕೆ ಪ್ರಯತ್ನ ಪಡುತ್ತೆ. ಅಂತಹ ಸಂದರ್ಭದಲ್ಲಿ ಗಮನಿಸಿದಂತಹ ವೀರವನಿತೆ ಓಬವ್ವ ಅವರು ಇದೇ ಒಂದು ಸಂಧಿಗೆ ನುಸುಳಿ ಬರ್ತಾ ಇದ್ದಂತಹ ಹೈದರಾಲಿಯ ಸೈನ್ಯವನ್ನು ತಡೆಗಟ್ಟಿ ಒನಕೆಯಿಂದ ಅವ್ರನ್ನೆಲ್ಲರನ್ನೂ ಸಹ ಸಾಯಿಸ್ತಾರೆ. ಸೊ ಹಾಗಾಗಿ ಎಷ್ಟೋ ಸೈನಿಕರನ್ನ ಸಾಯಿಸ್ತಾರೆ. ಸೊ ಹಾಗಾಗಿ ಆ ಒಂದು ಸಾಹಸಕ್ಕೆ ಮೆಚ್ಚಿ ಈ ಒಂದು ಕಿಂಡಿಗೆ ಒನಕೆ ಓಬವ್ವನ ಕಿಂಡಿ ಅಂತ ಹೆಸರಿಡಲಾಗಿದೆ.